ಕಾಲೇಜ್ಗಳಿಗೆ, ಸ್ಕೂಲ್ಗಳಿಗೆ ಒಳ್ಳೆ ಫೆಸಿಲಿಟೀಸ್ ಇಲ್ವಲ್ಲ, ನಾವು ತೆರಿಗೆ ಎಲ್ಲ ಕಟ್ತಾ ಇದ್ದೀವಿ, ಏನೇನಕ್ಕೋ ಯೂಸ್ ಆಗ್ತಾ ಇದೆ, ನಮ್ಮ ನಮ್ಮ ಕಾಲೇಜ್ಗೆ ಒಂದು ಫೆಸಿಲಿಟಿ ಇಲ್ವಲ್ಲ ಅಂತ ತುಂಬ ಕೋಪ ಬಂತು. ಆದರೆ ವ್ಯವಸ್ಥೆಯನ್ನು ದೂರುತ್ತಾ ಕೂರುವುದಕ್ಕಿಂತ ನೋಡಿ ಅನಿಸುತ್ತೆ ಒಂದೊಂದು ಸಲ, ಆದರೆ ಅದನ್ನು ದೂರ್ತಾ ಕೂರೋದ್ರಿಂದ ಏನು ಉಪಯೋಗ ಇದೆ? ಟೀಚರ್ ಇದ್ಬಿಟ್ರೆ ಲಾ ಆಫ್ ಅಟ್ರಾಕ್ಷನ್ಸ್ ಬಗ್ಗೆ ಎಷ್ಟು ಅವಶ್ಯಕತೆ ಇದೆ ಹೇಳ್ಕೊಡೋದು, ಆ್ಯಂಡ್ ವಿತ್ ರೈಟ್ ನಾಲೆಜ್. ಹೇಗೆಗೋ ಲಾ ಆಫ್ ಅಟ್ರಾಕ್ಷನ್ ಮಾಡಿಕೊಂಡು ಬೇಡವಾಗಿರೋದನ್ನು ಅಟ್ರಾಕ್ಟ್ ಮಾಡೋದಲ್ಲ, ರೈಟ್ ನಾಲೆಜ್ ಮೂಲಕ ಹೇಳ್ಕೊಡೋ ಅಂಥ ಶಿಕ್ಷಕರು ಇವತ್ತೆಷ್ಟು ಇಂಪಾರ್ಟೆಂಟ್ ಇದೆ ಅಲ್ವಾ? ಸಿ, ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಈ ಥರ ಎಜುಕೇಷನ್ಸ್ ಬೇಕಿದೆ. ಸೊ ಆವಾಗ ಹೇಳಿದ್ರಂತೆ, ಮರುದಿನ ತರಗತಿಯಲ್ಲಿ ಮಿಂಚು ಹರಿದಾಡ್ತಾ ಇತ್ತಂತೆ. ನಮ್ಮ ಶ್ರಮ, ಓಕೆ, ನಾವು ಎಷ್ಟು ಶ್ರಮ ಹಾಕಿದ್ವಿ ಇದನ್ನು ತಗೊಳ್ಳೋಕ್ಕೆ, ಹಾಗೆ ಎಷ್ಟು ಅವಮಾನಗಳು ಬಂತು, ಎಷ್ಟು ಜನ ಏ ಹೋಗು ಹಾಗೆ ಹೀಗೆ ಅಂತ ಬೈದರು, ಎಷ್ಟೋ ಸಲ ಹಿಂಜರಿಕೆ, ಇವ್ರನ್ನ ಕೇಳಲಾ ಬೇಡವಾ, ನನ್ನ ಬಗ್ಗೆ ಏನಾದ್ರು ಅಂದ್ಕೊಂಬಿಟ್ರೆ, ನನ್ನ ಬಗ್ಗೆ ಚೀಪಾಗಿ ಅಂದ್ಕೊಂಬಿಟ್ರೆ, ನನ್ನನ್ನು ಕೀಳಾಗಿ ನೋಡಿಬಿಟ್ರೆ ಅಂತ ಏನಾದರೂ ಅಂದ್ಕೊಂಬಿಟ್ರೆ ಅಂತ ಅನಿಸ್ತಂತೆ. ಭಯ ಆಯ್ತಂತೆ ಕೆಲವ್ರನ್ನ ಕೇಳಬೇಕಾದ್ರೆ. ಆಮೇಲೆ ಇನ್ನು ಕೆಲವೊಂದು ಟೈಮ್ ಅವ್ರು ಕೊಡೋ ಒಳ್ಳೆಯದನ್ನು ನೋಡಿದಾಗ ಜನ ಒಳ್ಳೆಯದಕ್ಕೆ ಸಹಕರಿಸ್ತಾರೆ ಅಂತ ಅರ್ಥ ಆಯ್ತಂತೆ. ಕೊನೆಗೆ ಯಶಸ್ಸನ್ನು ಸಾಧಿಸಿರುವಂತಹ ಖುಷಿ ಎಲ್ಲವನ್ನ ಹಂಚ್ಕೊಂಡ್ರಂತೆ. ನಮಸ್ತೆ. ಸುಪ್ತ ಮನಸ್ಸಿನ ರಹಸ್ಯ, ಸಮೃದ್ಧ ಬದುಕಿನ ಕೀಲಿಕೈ ಬರೆದಿರೋದು ಡಾಕ್ಟರ್ ದೀಕ್ಷಿತಾ ವಾರ್ಕಾರಿ ಅವರು. ನಮ್ಮ ಹಿಂದಿನ ಚಾಪ್ಟ್ರಲ್ಲಿ ನಾವು ನೋಡಿದ್ವಿ, ಸಾರಿ ಚಾಪ್ಟರ್ ಹೆಸರು ನಿಮ್ಮ ಕನಸುಗಳು ಸ್ಪಷ್ಟವಾಗಿ ಗೋಚರಿಸುತ್ತಿದೆಯೇ. ಓಕೆ, ಸೊ ಇದರಲ್ಲಿ ನಾವು ನಿನ್ನೆ ನಾವು ನೋಡಿದ್ವಿ ಕನಸುಗಳನ್ನು ಅವ್ರು ಹೇಗೆ ಸ್ಕೂಲಲ್ಲಿ, I mean ಅವರ ವಿದ್ಯಾರ್ಥಿಗಳಿಗೆ ಕೊಟ್ಟರು, ಹಾಗೆ ಅವರ ಕನಸುಗಳೇನು, ಕನಸು ಕಾಣೋದು ಎಷ್ಟು ಇಂಪಾರ್ಟೆಂಟು, ಇವತ್ತು ಅವರೆಷ್ಟು ಕನಸುಗಳು ನನಸು ಮಾಡ್ಕೊಳ್ತಾ ಬಂದಿದ್ದಾರೆ ಅನ್ನೋದನ್ನು ನೋಡಿದ್ವಿ. ಸೊ ಈಗ ಈ ಕನಸುಗಳನ್ನು ನನಸು ಮಾಡ್ಕೊಳ್ಳೋದಕ್ಕೆ ಏನು ಟೆಕ್ನಿಕ್ಸ್ನ ನಾವು ಬಳಸಬೇಕು ಆ್ಯಂಡ್ ಈ ಟೆಕ್ನಿಕ್ನ ಬಳಸೋದ್ರಿಂದ ಏನು ಆಗುತ್ತೆ ಅಂತ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವರು ಮಾಡಿರುವಂಥದ್ದನ್ನು ಹೇಳಿದ್ದಾರೆ. ಅದನ್ನು ನಾನು ಭಾಳ ಶಾರ್ಟಾಗಿ ಹೇಳ್ತೀನಿ ಈ ಒಂದು ಎಪಿಸೋಡಲ್ಲಿ. ಓಕೆ, ಚಾಂಪಿಯನ್ ಬ್ಯಾಚ್ನಲ್ಲಿ ಕನಸು ನನಸಾಗಿಸಿಕೊಳ್ಳಲು ಲಾ ಆಫ್ ಅಟ್ರಾಕ್ಷನ್ ತಂತ್ರಗಳನ್ನು ಉಪಯೋಗಿಸ್ತಾ ಇದ್ವಿ. ಅಂದರೆ ನಮ್ಮ ಕನಸುಗಳನ್ನು ನನಸು ಮಾಡ್ಕೊಳ್ಳೋದಕ್ಕೆ ಲಾ ಆಫ್ ಅಟ್ರಾಕ್ಷನ್ ತಂತ್ರಗಳನ್ನು ಉಪಯೋಗಿಸ್ತಾ ಇದ್ವಿ. ಆಗ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಕಂಪ್ಯೂಟರ್ ಕೂಡ ಇರಲಿಲ್ಲ. ಅದೆಷ್ಟೋ ಜನ ಕೀಬೋರ್ಡನ್ನು ಮುಟ್ಟಿಯೂ ಇರಲಿಲ್ಲ. ಸರ್ಕಾರಿ ಕಾಲೇಜಿನಲ್ಲಿ ಮೂಲ ಸೌಕರ್ಯದ ತೀವ್ರ ಅಭಾವವಿತ್ತು. ಬಡವರು ಬಡವರ ಪ್ರತಿಭಾವಂತ ಮಕ್ಕಳ ಮಕ್ಕಳೇ ಹೆಚ್ಚಾಗಿ ಬರುತ್ತಿದ್ದು ಅಲ್ಲಿ ಬರುತ್ತಿದ್ದಿದ್ದು ಅಲ್ಲಿ ಅಂದರೆ ಬಡವ್ರ ಮಕ್ಕಳು ಬಟ್ ಪ್ರತಿಭಾವಂತ ಮಕ್ಕಳುಗಳು ಬರ್ತಾಯಿದ್ರು ಅಲ್ಲಿ. ಓಕೆ, ಯಾವು ಯಾವುದು ಯಾವುದ್ಯಾವುದೋ ಅನಾವಶ್ಯಕ ಕೆಲಸಗಳಿಗೆ ಯಾರ್ಯಾರ್ದೋ ಸ್ವಂತಕ್ಕೆ ಉಪಯೋಗವಾಗುವ ನಮ್ಮ ತೆರಿಗೆ ಹಣ ಬೇಕಾದುದಕ್ಕೆ ದಕ್ಕ ದಕ್ಕ ಏನು ದಕ್ಕಿಲ್ಲವೆಂದು ತೀರ ಸಿಟ್ಟು ಬಂದಿತ್ತು. ಏ ನಮ್ಮ ಗೌರ್ಮೆಂಟ್ ಕಾಲೇಜ್ಗಳಿಗೆ ಸ್ಕೂಲ್ಗಳಿಗೆ ಒಳ್ಳೆ ಫೆಸಿಲಿಟೀಸ್ ಇಲ್ವಲ್ಲ, ನಾವು ತೆರಿಗೆ ಎಲ್ಲ ಕಟ್ತಾ ಇದ್ದೀವಿ, ಏನೇನಕ್ಕೋ ಯೂಸ್ ಆಗ್ತಾ ಇದೆ, ನಮ್ಮ ನಮ್ಮ ಕಾಲೇಜ್ಗೆ ಒಂದು ಫೆಸಿಲಿಟಿ ಇಲ್ವಲ್ಲ ಅಂತ ತುಂಬ ಕೋಪ ಬಂತು. ಆದರೆ ವ್ಯವಸ್ಥೆಯನ್ನು ದೂರುತ್ತಾ ಕೂರುವುದಕ್ಕಿಂತ ನೋಡಿ ಅನಿಸುತ್ತೆ ಒಂದೊಂದು ಸಲ, ಆದರೆ ಅದನ್ನು ದೂರ್ತಾ ಕೂರೋದ್ರಿಂದ ಏನು ಉಪಯೋಗ ಇದೆ? ಸೊ ನಮ್ಮ ಕೈಯಲ್ಲಿ ಏನು ಮಾಡಬಹುದು ಎಂದು ಯೋಚಿಸುವುದು ಉತ್ತಮವಾದುದರಿಂದ ಇದಕ್ಕೆ ಒಂದು ಪ್ರಾಜೆಕ್ಟ್ ರೂಪ ಕೊಟ್ಟೆ. ಓಕೆ, ನೀವು ವಾಣಿಜ್ಯಶಾಸ್ತ್ರದ ವಿದ್ಯಾರ್ಥಿಗಳಾಗಿದ್ದರಿಂದ ಹಣದ ಕ್ರೋಢೀಕರಣ ತುಂಬಾ ಇಂಪಾರ್ಟೆಂಟ್, ಗೊತ್ತಿರಲೇಬೇಕು ಅಂತ ಹೇಳಿದ್ರಂತೆ. ಓಕೆ, ಅಂದರೆ ಕಾಮರ್ಸ್ ಫೀಲ್ಡಲ್ಲಿರೋರಿಗೆ ಥಿಯರಿ ತಿಳಿದಿದೆ, ಈಗ ಪ್ರಾಕ್ಟಿಕಲ್ ಆಗಿ ಕಲಿಯೋಣ ಅಂತ ಹೇಳಿಬಿಟ್ಟು ನಮ್ಮ ತರಗತಿಗೆ ಒಂದು ಕಂಪ್ಯೂಟರ್ ಬೇಕು ಅಂತ ಹೇಳಿದ್ರಂತೆ. ನಮ್ಮ ತರಗತಿಗೆ ಒಂದು ಕಂಪ್ಯೂಟರ್ ಬೇಕು, ನೀವು ಎಂಬತ್ತು ಜನ ಇದ್ದೀರಾ, ಓಕೆ, ಎಲ್ಲರೂ ಸೇರಿ ಒಂದು ಕಂಪ್ಯೂಟರ್ ತರಬೇಕು ಅಂತ ಹೇಳಿದ್ರಂತೆ. ಆದರೆ ಈ ಷರತ್ತು ಏನಪ್ಪ ಅಂದರೆ, ನೀವು ಯಾರು ನಿಮ್ಮ ಕೈಯಿಂದ ಒಂದು ರೂಪಾಯಿನೂ ಹಾಕಬಾರ್ದು, ನಿಮ್ಮ ಕೈಯಿಂದ ಒಂದು ರೂಪಾಯಿ ಹಾಕಬಾರ್ದು, ಸ್ಪಷ್ಟವಾಗಿ ಹೇಳಿ ಹೊರಗಡೆ ಬಂದ್ರಂತೆ ಮೇಡಮ್. ಸೊ ಅವಾಗ ತರಗತಿಯಲ್ಲಿ ಗುಜುಗುಜು ಅಂತ ಕೇಳಿಸ್ತಾ ಇತ್ತಂತೆ. ಮರುದಿನ ಬಿಡುವಿದ್ದಾಗ ಹೋಗಿ ಕನಸಿನ ಮಹತ್ವದ ಬಗ್ಗೆ ಮಾತಾಡಿದ್ರಂತೆ. ಫ್ರೀ ಇದ್ದಾಗ ಹೋಗಿ ನೆಕ್ಸ್ಟು ಅವ್ರ ಕನಸಿನ ಬಗ್ಗೆ ಮಾತಾಡಿದ್ರಂತೆ ಕ್ಲಾಸಲ್ಲಿ. ಈಗ ನಿಮ್ಮೆಲ್ಲರ ಕನಸು ಕಂಪ್ಯೂಟರ್, ಈಗ ನಿಮ್ಮೆಲ್ಲರದು ಒಂದೇ ಸೆಟ್ ಮಾಡ್ಕೊಳ್ಳಿ ಕಂಪ್ಯೂಟರ್. ಆದರೆ ಇದು ತುಂಬ ಸ್ಪಷ್ಟವಾಗಿರಬೇಕು, ಈ ಕನಸು ತುಂಬ ಕ್ಲಿಯರ್ ಇರಬೇಕು, ಪ್ರತಿ ಬೆಂಚಿನಿಂದ ಕನಸನ್ನು ಗಟ್ಟಿಗೊಳಿಸಿ ಅಂತ ಹೇಳಿದ್ರಂತೆ. ಅಂದರೆ ಎಲ್ಲರೂ ಇಲ್ಲಿರೋ ಪ್ರತಿಯೊಬ್ಬರು ನಮ್ಮ ನಮ್ಮ ಕಾಲೇಜ್ಗೆ ಒಂದು ಕಂಪ್ಯೂಟ್ರು ಬಂದಿದೆ, ನಮ್ಮ ಕಾಲೇಜ್ಗೆ ಒಂದು ಕಂಪ್ಯೂಟ್ರು ಬಂದಿದೆ ಅಂತ ಸ್ಟ್ರಾಂಗ್ ಆಗಿ ಗಟ್ಟಿ ಮಾಡಿ ಕಂಪ್ಯೂಟ್ರು ಬಂದಿದೆ, ಕಂಪ್ಯೂಟ್ರು ಬಂದಿದೆ, ಕಂಪ್ಯೂಟ್ರು ಬಂದಿದೆ ಅಂತ ಹೇಳಿದ್ರಂತೆ. ಓಕೆ, ಸೊ ಆಗ ಅದನ್ನು ಹೇಳಿಬಿಟ್ಟು ಇವ್ರು ಸ್ಟ್ರಾಂಗಾಗಿ ಡ್ರೀಮ್ ಸೆಟ್ ಮಾಡೋಕ್ಕೆ ಹೇಳಿದಾಗ ಎಲ್ಲರೂ ಮಕ್ಕಳು ತುಂಬ ಸ್ಟ್ರಾಂಗಾಗಿ ಕಂಪ್ಯೂಟ್ರ್ ಬಂದಿದೆ, ಕಂಪ್ಯೂಟ್ರ್ ಬಂದಿದೆ ಅಂತ ಸೆಟ್ ಮಾಡಿದ್ರಂತೆ. ನನಗೇನು ಖುಷಿ ಆಗ್ತಿದೆ ಅಂದರೆ, ಈ ಥರ ಟೀಚರ್ ಇದ್ಬಿಟ್ರೆ ಲಾ ಆಫ್ ಅಟ್ರಾಕ್ಷನ್ಸ್ ಬಗ್ಗೆ ಎಷ್ಟು ಅವಶ್ಯಕತೆ ಇದೆ ಹೇಳ್ಕೊಡೋದು, ಆ್ಯಂಡ್ ವಿತ್ ರೈಟ್ ನಾಲೆಜ್. ಹೇಗೆಗೋ ಲಾ ಆಫ್ ಅಟ್ರಾಕ್ಷನ್ ಮಾಡಿಕೊಂಡು ಬೇಡವಾಗಿರೋದನ್ನು ಅಟ್ರಾಕ್ಟ್ ಮಾಡೋದಲ್ಲ, ರೈಟ್ ನಾಲೆಜ್ ಮೂಲಕ ಹೇಳ್ಕೊಡೋ ಅಂಥ ಶಿಕ್ಷಕರು ಇವತ್ತೆಷ್ಟು ಇಂಪಾರ್ಟೆಂಟ್ ಇದೆ ಅಲ್ವಾ. ಸಿ, ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಈ ಥರ ಎಜುಕೇಷನ್ಸ್ ಬೇಕಿದೆ.
ಸೊ ಆವಾಗ ಮಕ್ಕಳೆಲ್ಲ ಹೇಳಿದ್ರಂತೆ, ಮ್ಯಾಮ್ ಕಂಪ್ಯೂಟರ್ ಈ ತಿಂಗಳಲ್ಲೇ ಬರುತ್ತೆ ಅಂತ ಹೇಳಿದ್ರಂತೆ. ಪ್ರತಿದಿನ ಕೆಲಸ ಏನು ಪ್ರತಿದಿನ ಅದರಲ್ಲೇ ನಾವು ಕೆಲಸ ಮಾಡ್ತೀವಿ, ನಮ್ಮೆಲ್ಲರ ಹೆಸರಲ್ಲಿ ಒಂದೊಂದು ಫೋಲ್ಡರ್ಗಳಿರುತ್ತೆ, ಒಳ್ಳೆಯ ಬಟ್ಟೆಯಿಂದ ಜೋಪಾನವಾಗಿ ಅದನ್ನು ಮುಚ್ಚಿಡ್ತೀವಿ, ಪಾಸ್ವರ್ಡ್ ಏನು ಹಾಕೋದು ಬೇಡ ಅಂತ ಹೇಳಿದ್ರಂತೆ. ಹೀಗೆ ಮಾತುಗಳು ಬಂತು. ಆವಾಗ ಇವರು ವೆರಿ ಗುಡ್, ಈಗ ಕಂಪ್ಯೂಟರ್ನ ಎಲ್ಲಿಡೋದು, ಒಂದು ಜಾಗ ಮಾಡಿ ಅಂತ ಹೇಳಿದ್ರಂತೆ. ಆಗ ಹೌದು, ಕೆಲವು ಸಂದರ್ಭ ಅಂದರೆ ಎಲ್ಲರೂ ಕೂಡ ಮುಖದಲ್ಲಿ ತುಂಟ ನಗು ಇತ್ತಂತೆ, ಓ ಎಲ್ಲಿಡೋದು ಎಲ್ಲಿ ಇಡೋದು ಅಂತ. ಓಕೆ, ಅದಕ್ಕೇನು ಹೇಳ್ತಿದ್ದಾರೆ, ಕೆಲವು ಸಂದರ್ಭದಲ್ಲಿ ಕೂಸು ಹುಟ್ಟುವ ಮುಂಚೆಯೇ ಕುಲಾವಿ ಹೊಲಿಸ್ಬೇಕು. ಕೊನೆಯ ಬೆಂಚ್ನವರು ನಾವು ಪಕ್ಕಕ್ಕೆ ಸರಿದುಕೊಳ್ಳುತ್ತೇವೆ ಎಂದಾಗ ಮೊದಲ ಬೆಂಚ್ ಅವರು ಸ್ವಿಚ್ ಬೋರ್ಡ್ ಇಲ್ಲೇ ಇರೋದ್ರಿಂದ ಇಲ್ಲೇ ಇಟ್ಟರೆ ಒಳ್ಳೇದು ಅಂತ ಹೇಳಿದ್ರಂತೆ. ಸರಿ ಅಲ್ಲೇ ಇಡೋಣ ಅಂತ ಹೇಳಿ ಅಲ್ಲಿಡೋದಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ರಂತೆ. ಓಕೆ, ಕಂಪ್ಯೂಟರ್ ಬಂದಿಲ್ಲ, ಇದನ್ನೇ ಹೇಳ್ತಾ ಇರೋದು, ಅಲ್ಲಿ ಇಲ್ಲ ಆದರೂ ಇದೆ ಅಂತ ನಂಬಿಕೆ, ಅಲ್ಲಿ ಗ್ಯಾರಂಟಿ ಬರುತ್ತೆ ಅನ್ನೋ ಸ್ಟ್ರಾಂಗ್ ಬಿಲೀಫ್ ಹೇಗೆ ಅದನ್ನು ನಿಜ ಮಾಡುತ್ತೆ ಅಂತ. ಇದನ್ನು ನಮ್ಮ ನಮ್ಮ ಲೈಫ್ಗೆ ಹಾಕ್ಕೊಂಡು ನೋಡ್ಕೋಬೇಕು ನಾವು. ಓ, ಆ ಮಕ್ಕಳು ಕಂಪ್ಯೂಟರ್ ತಂದ್ರ ಇಟ್ಬಿಟ್ರಾ ಅಂತ ನೋಡೋದಲ್ಲ, ನಾನು ಏನನ್ನು ನಂಬಬೇಕಾಗಿದೆ ನನ್ನ ಜೀವನದಲ್ಲಿ, ಅದಕ್ಕೆ ಹೇಗೆ ಪ್ರಿಪೇರ್ ಆಗಬೇಕಾಗಿದೆ ನನ್ನ ಕನಸಿಗೆ ಅಂತ ನೀವು ಚೆಕ್ ಮಾಡ್ಕೋಬೇಕು. ಸೊ ಈಗ ಪ್ಲ್ಯಾನ್ ಮಾಡಿ ಡೊನೇಷನ್ ಯಾರ ಹತ್ರ ಕೇಳ್ಬೋದು ಅಂತ ಯೋಚನೆ ಮಾಡಿ. ಆದರೆ ನೆನಪಿಡಿ, ಹಣ ತೆಗೆದುಕೊಳ್ಳುವ ಹಾಗಿಲ್ಲ, ನಮಗೆ ಬೇಕಾಗಿದ್ದು ಕಂಪ್ಯೂಟರ್, ಅದನ್ನು ಯಾರು ಕೊಡಬಹುದು ಅಂತ ಯೋಚಿಸಿ ಅಂತ ಹೇಳಿದಾಗ ಎಂಬತ್ತು ತಲೆಗಳಿಗೂ ಒಂದೊಂದು ಐಡಿಯಾ ಬಂತಂತೆ. ಅದಾದ ಮೇಲೆ ಅಲ್ಲಿಂದ ಒಂದು ವಾರದಲ್ಲಿ ಒಂದು ದಿನ ಬಿಡು ಬಿಡುವಿಲ್ದೇನೆ ವಿದ್ಯಾರ್ಥಿಗಳು ಅವರು ಪರಿಚಯದಲ್ಲಿರೋರ ಎಲ್ಲರ ಹತ್ರನೂ ಕೂಡ ಕೇಳೋಕ್ಕೆ ಶುರು ಮಾಡಿದ್ರಂತೆ. ಆ ದಿನ ಯಾವುದೋ ಒಂದು ಕಾನ್ಫರೆನ್ಸ್ಗೆ ಮಂಗ್ಳೂರ್ಗೆ ಹೋಗಿದ್ರಂತೆ ಟೀಚರ್, ಅಂದರೆ ದೀಕ್ಷಿತಾ ಮೇಡಮ್. ಆಗ ಮಧ್ಯಾಹ್ನದ ಹೊತ್ತಿಗೆ ಒಂದು ಫೋನ್ ಬಂತಂತೆ ಅವ್ರಿಗೆ. ಬಂದುಬಿಟ್ಟು ಹೊರಗೆ ಬಂದು ನೋಡಿದಾಗ, ಅಂದರೆ ಬ್ಯಾಕ್ ಟು ಬ್ಯಾಕ್ ಫೋನ್ ಬರ್ತಿತ್ತಂತೆ. ಮ್ಯಾಮ್, ಒಂದು ಕಂಪ್ಯೂಟರ್ ಕೊಡೋಕ್ಕೆ ಒಬ್ಬರು ದಾನಿಗಳು ಒಪ್ಕೊಂಡ್ಬಿಟ್ಟಿದ್ದಾರೆ, ನಿಜಕ್ಕೂ ನಂಗೆ ನಂಬಕ್ಕಾಗ್ತಾ ಇಲ್ಲ ಅಂತ ಒಂದು ಒಳ್ಳೆ ಖುಷಿಯಾಗಿರುವಂತಹ ಒಂದು ಏನು ವಾಯ್ಸಿಂದ ಅವ್ರಿಗೆ ಹೇಳಿದ್ರಂತೆ. ಅಷ್ಟರಲ್ಲಿ ಇನ್ನೊಂದು ಕಾಲ್ ಬಂತಂತೆ, ಮ್ಯಾಮ್ ಧರ್ಮಸ್ಥಳಕ್ಕೆ ಹೋಗಿದ್ವಿ, ನಮ್ಮ ಪರಿಚಯದವರ ಮುಖಾಂತರ ಕೇಳಿದ್ವಿ, ಕಾಲೇಜಿಂದ ಲೆಟರ್ ಕೊಡಬೇಕಂತೆ, ಎರಡು ಹೊಸ ಕಂಪ್ಯೂಟರ್ನ ಸ್ಪಾನ್ಸರ್ ಮಾಡ್ತಾರಂತೆ ಅಂತ ಹೇಳ್ಕೊಂಡು ಖುಷಿಯಿಂದ ಕುಣಿತಾ ಇದ್ರಂತೆ. ಯುವ ಶಕ್ತಿ ಕುಣಿತಾ ಇತ್ತಂತೆ. ಓಕೆ, ಸೊ ಇನ್ನು ಅವಾಗ ಇವ್ರು ಹೇಳಿದ್ರಂತೆ, ಇನ್ಯಾರನ್ನೂ ಕೇಳೋದು ಬೇಡ ಅಂತ ಹೇಳಿ ಹೋದವರೆಲ್ರಿಗೂ ವಾಪಸ್ ಬರೋಕ್ಕೆ ಹೇಳಿ, ಈ ಮೂರು ಕಂಪ್ಯೂಟರ್ ಧಾರಾಳವಾಗಿ ನಮಗೆ ಸಿಕ್ಕಿರೋದು ಒಂದು ಒಳ್ಳೆ ವ್ಯವಸ್ಥೆ, ಸಾಕು, ನಾವು ಒಂದು ಕೇಳಿದ್ದೀವಿ, ಸೊ ಯೂನಿವರ್ಸ್ ಮೂರು ಕೊಡ್ತಾ ಇದೆ ಅಂತ ಹೇಳಿದ್ರಂತೆ. ಮರುದಿನ ತರಗತಿಯಲ್ಲಿ ಮಿಂಚು ಹರಿದಾಡ್ತಾ ಇತ್ತಂತೆ. ನಮ್ಮ ಶ್ರಮ, ಓಕೆ, ನಾವು ಎಷ್ಟು ಶ್ರಮ ಹಾಕಿದ್ವಿ ಇದನ್ನು ತಗೊಳ್ಳೋಕ್ಕೆ, ಹಾಗೆ ಎಷ್ಟು ಅವಮಾನಗಳು ಬಂತು, ಎಷ್ಟು ಜನ ಏ ಹೋಗು ಹಾಗೆ ಹೀಗೆ ಅಂತ ಬೈದರು, ಎಷ್ಟೋ ಸಲ ಹಿಂಜರಿಕೆ, ಇವ್ರನ್ನ ಕೇಳಲಾ ಬೇಡವಾ, ನನ್ನ ಬಗ್ಗೆ ಏನಾದ್ರು ಅಂದ್ಕೊಂಬಿಟ್ರೆ, ನನ್ನ ಬಗ್ಗೆ ಚೀಪಾಗಿ ಅಂದ್ಕೊಂಬಿಟ್ರೆ, ನನ್ನನ್ನು ಕೀಳಾಗಿ ನೋಡಿಬಿಟ್ರೆ ಅಂತ ಏನಾದರೂ ಅಂದ್ಕೊಂಬಿಟ್ರೆ ಅಂತ ಅನಿಸ್ತಂತೆ. ಭಯ ಆಯ್ತಂತೆ ಕೆಲವ್ರನ್ನ ಕೇಳಬೇಕಾದ್ರೆ. ಆಮೇಲೆ ಇನ್ನು ಕೆಲವೊಂದು ಟೈಮ್ ಅವ್ರು ಕೊಡೋ ಒಳ್ಳೆಯದನ್ನು ನೋಡಿದಾಗ ಜನ ಒಳ್ಳೇದಕ್ಕೆ ಸಹಕರಿಸ್ತಾರೆ ಅಂತ ಅರ್ಥ ಆಯ್ತಂತೆ. ಕೊನೆಗೆ ಯಶಸ್ಸನ್ನು ಸಾಧಿಸಿರುವಂತಹ ಖುಷಿ ಎಲ್ಲವನ್ನ ಹಂಚ್ಕೊಂಡ್ರಂತೆ.
ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಅನುಭವ ಅವರಿಗೆ ಕನಸಿನ ಮಹತ್ವ, ಈ ಅನುಭವ ಅವರಿಗೆ ಕನಸಿನ ಮಹತ್ವದ ಮಹತ್ವ ಮತ್ತು ನಮ್ಮ ಕನಸುಗಳನ್ನು ಈಡೇರಿಸ್ಕೊಳ್ಳೋಕ್ಕೆ ಮೊದಲು ನಾವು ನಮ್ಮ ಭಯವನ್ನು ಎದುರಿಸಬೇಕಾಗಿದೆ. ಆ ಭಯವನ್ನು ಎದುರಿಸೋದು, ತಮ್ಮ ಸಾಮರ್ಥ್ಯವನ್ನು ನಾವು ನಂಬಬೇಕು, ನಮ್ಮ ಸಾಮರ್ಥ್ಯನ ನಾವು ನಂಬಬೇಕು ಅನ್ನೋ ನಂಬಿಕೆ ಎಲ್ಲವನ್ನೂ ಮನದಟ್ಟು ಮಾಡಿತು. ಮುಂದೆ ಅದೇ ಬ್ಯಾಚ್ ಮಕ್ಕಳು ಏನು ರೋಟಾರಾಕ್ಟ್ ಕ್ಲಬ್ನಿಂದ ತರಗತಿಗೆ ಪುಸ್ತಕವಿಡಲು ಕೂಡ ಒಂದು ಬೀರನ್ನು ತಂದು ಉಳಿದವರಿಗೆ ಮಾದರಿಯಾದರು. ಹಾಂ, ಎಷ್ಟು ಚೆನ್ನಾಗಿದೆ ಅಲ್ಲ? ನಾವು ನಮ್ಮ ಹತ್ರ ಇಲ್ಲದೇ ಇರೋ ವಸ್ತುಗಳು ಕೂಡ ಇದೆ ಅಂತ ಭಾವಿಸ್ಬೇಕು, ಅದನ್ನು ತಗೊಂಬರೋಕ್ಕೆ ಶ್ರಮ ಹಾಕಬೇಕು, ನಂಬಬೇಕು. ಅಲ್ಲಿ ಆಗುವಂತಹ ಅವಮಾನ, ಅನುಮಾನ ಎಲ್ಲವನ್ನ ಅಕ್ಸೆಪ್ಟ್ ಮಾಡಬೇಕು. ನಮ್ಮ ಕನಸುಗಳಿಗೆ ಭಯವನ್ನು ಎದುರಿಸಿ, ನಮ್ಮ ಭಯವನ್ನು ಎದುರಿಸಿ ನಾವು ಮುನ್ನುಗ್ಗಬೇಕು. ಸೊ ಕನಸು ಖಂಡಿತ ನನಸಾಗತ್ತೆ. ಒಂದು ಕೇಳಿದ್ರೆ ಭಗವಂತ ಎರಡು ಮೂರು ಕೊಡ್ತಾನೆ. ಸೊ ಕೇಳ್ತೀವಿ, ಒಳ್ಳೆಯದನ್ನು ಕೇಳೋಣ. ಸೊ ಇದು ಕನಸನ್ನು ಕಾಣೋದ್ರಿಂದ ಬರೀ ಇಷ್ಟು ಮಾತ್ರ ಅಲ್ಲ, ನಮಗೆ ನಮ್ಮ ಲೈಫ್ ಬಗ್ಗೆ ಅರಿವು ಬರುತ್ತೆ, ಸಾಮರ್ಥ್ಯದ ಬಗ್ಗೆ ಅರಿವು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಎಷ್ಟು ಚೆನ್ನಾಗಿತ್ತಲ್ಲ. ಈಗ ನೀವು ಥಿಂಕ್ ಮಾಡಿ, ನಿಮ್ಗೇನು ಬೇಕು ಅದನ್ನು ನೀವು ಅಟ್ರ್ಯಾಕ್ಟ್ ಮಾಡಿ. ಅದಕ್ಕೆ ಬೇಕಾಗಿರೋ ಕೆಲಸ, ಅದಕ್ಕೆ ಬೇಕಾಗಿರೋ ಸಿ ಅವರು ಕಂಪ್ಯೂಟರ್ ಬರುತ್ತೆ ಅಂತ ಸುಮ್ಮನೆ ಕೂತಿಲ್ಲ. ಎಲ್ಲೆಲ್ಲಿ ಹೋದರು ಅವರು, ಯಾರ್ಯಾರ ಹತ್ರ ಕೇಳಿದ್ರು, ಯಾರ್ಯಾರು ಕೊಡಲ್ಲ ಅಂದರು, ಯಾರ್ಯಾರು ಬೈದರು, ಯಾರ್ಯಾರು ಕೊಡ್ತೀನಿ ಅಂದರು, ಯಾರ್ಯಾರು ಏನೇನೆಲ್ಲ ಡಿಮ್ಯಾಂಡ್ ಇಟ್ಟರು, ಆಮೇಲೆ ಎಲ್ಲರೂ ಅದಕ್ಕೋಸ್ಕರ ಕೆಲಸ ಮಾಡಿದ್ರು. ಇವೆಲ್ಲವೂ ನೋಡಬೇಕು ಒಂದು ಕನಸನ್ನು ಅಚೀವ್ ಮಾಡೋದಕ್ಕೆ. ಕನಸು ಥಾಟ್ ಆಗ್ತೇ ಬಂತು ಅಲ್ಲ, ಇವೆಲ್ಲವೂ ಮಾಡಿದ್ದಕ್ಕೆ ಅದು ಬಂದಿದೆ. ಸೊ ಹಾಗಾಗಿ ನಿಮ್ಮ ಕನಸುಗಳನ್ನು ನನಸು ಮಾಡ್ಕೊಳ್ಳೋದಕ್ಕೆ ಭಯವನ್ನು ಸೈಡಿಗಿಟ್ಟು ನುಗ್ಗಿ ಮುಂದೆ ಬರುವಂತಹ ಎಲ್ಲ ಚಾಲೆಂಜಸ್ಗಳನ್ನು ಸಂತೋಷವಾಗಿ ಅಕ್ಸೆಪ್ಟ್ ಮಾಡಿ, ಆದರೆ ನಿಮ್ಮ ಕನಸನ್ನು ಮಾತ್ರ ಕ್ವಿಟ್ ಮಾಡಬೇಡಿ ಅಂತ ಹೇಳ್ತಾ ಮತ್ತೆ ನಾಳೆ ಇದೇ ಒಂದು ಕನಸಿನ ಬಗ್ಗೆ ಇನ್ನೂ ಡೀಪಾಗಿ ನಾಳೆ ಕಂಟಿನ್ಯೂ ಮಾಡೋಣ. Thank you.